ಭಾರತದ ದಾಳಿ ನಿಜ, ಸತ್ಯ ಒಪ್ಪಿಕೊಂಡಿದ್ದ ಹೇಗೆ Pakistan?
हिंदुस्तान ने अपने बैलिस्टिक मिसाइल्स अभी लॉन्च किए हैं। एक नूर खान एयरपोर्ट पे गिरा है और कुछ और दूसरे इलाकों में गिरे हैं।
ವಾಯುನೆಲೆಗಳು ಪೀಸ್ ಪೀಸ್, ಪಾಕ್ ಪ್ರಧಾನಿಗೆ ಹೇಳಿದ್ಯಾರು? ಸಿಂಧೂರ ಸಕ್ಸಸ್, ಒಂದೇ ಏಟಲ್ಲಿ ಎರಡು ಹಕ್ಕಿ ಹೊಡೆದಿದ್ದೇಗೆ? ಕೆಣಕಿದ ಪಾಕ್‌ಗೆ ಲಾಸ್ ಆಗಿದ್ದೆಷ್ಟು? ಭಾರತಕ್ಕೇನು ಲಾಭ? ಸಿಂಧೂರ ಸತ್ಯ, ಇದೆಲ್ಲ ಬೇಕಿತ್ತ? ವೀಕ್ಷಿಸಿ ರಾತ್ರಿ ಹತ್ತು ಮೂವತ್ತಕ್ಕೆ.